ಗುಡ್ ಮಾರ್ನಿಂಗ್, ಹೇಗಿದ್ದೀರಾ ನೀವೆಲ್ಲ? Anni's Familyಗೆ ಸ್ವಾಗತ. ಡಿಸೆಂಬರ್ ತಿಂಗಳು ಬಂತು, ಕ್ರಿಸ್ಮಸ್ ಕೂಡ ಹತ್ತಿರ ಬರ್ತಾ ಇದೆ. ಕ್ರಿಸ್ಮಸ್ಗೆ ತಯಾರಿ ನಡೀತಾ ಇದೆ. ನಾವು ಯಾವೆಲ್ಲ ರೀತಿಯಲ್ಲಿ ಇದನ್ನು ರೆಡಿ ಮಾಡ್ತಾ ಇದ್ದೇವೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ, ಬನ್ನಿ ನೋಡೋಣ. ಈಗ ನಮ್ಮ ಹಿತ್ತಲಲ್ಲಿ ಎಲ್ಲ ಕಡೆಯೂ ಎಲ್ಲ ಗಿಡಗಳಲ್ಲಿ ಹೆಚ್ಚಾಗಿ ಹೂವಾಗ್ತಾ ಇದೆ. ಬೇರೆ ಬೇರೆ ಬಗೆಯ ಹೂಗಳಾಗ್ತವೆ, ತುಂಬ ಖುಷಿ ಆಗ್ತದೆ ನೋಡುವಾಗ. ಕ್ರಿಸ್ಮಸ್ಗೆ ಗೋದಲಿ ರೆಡಿ ಆಗ್ತಾ ಇದೆ. ಪ್ರತಿ ವರ್ಷ ಮಾಡೋ ಜಾಗದಲ್ಲೆಲ್ಲ, ಈ ಸಲ ಬೇರೆ ಜಾಗದಲ್ಲಿ ನಾವು ಗೋದಲಿಯನ್ನು ಮಾಡ್ತಾ ಇದ್ದೇವೆ. ಇದರ ಮೊದಲು ಈ ಕ್ರೋಟನ್ ಹತ್ತಿರ ಮಾಡುವುದರಿಂದ ಈ ಕ್ರೋಟನನ್ನು ಪ್ರತಿ ವರ್ಷ ಕಡಿಬೇಕಾಗಿತ್ತು. ಅದು ಟ್ರಿಮ್ ಮಾಡಿ ಮತ್ತೆ ನಾವು ಮಾಡ್ತಿದ್ದೆವು, ಇಲ್ಲದಿದ್ದರೆ ಅದು ಅಡ್ಡಾದ್ರಿಂದ ಕಾಣ್ತಿರ್ಲಿಲ್ಲ. ಆದ ಕಾರಣ ಈ ವರ್ಷ ಬೇರೆ ಜಾಗದಲ್ಲಿ ಗೋದಲಿಯನ್ನು ಮಾಡ್ತಾ ಇದ್ದೇವೆ. ಫುಲ್ ನೆರಳಿದೆ, ಮರದ ಬುಡದಲ್ಲಿ ಮಾಡ್ತಾ ಇದ್ದೇವೆ. ಈ ಸಲ ಮರ ಎಲ್ಲ ಚಿಗುರಿದೆ, ಈ ಮಾವಿನ ಮರ. ಕಳೆದ ವರ್ಷ ತುಂಬ ಮಾವಿನ ಹಣ್ಣಾಗಿತ್ತು, ಈ ಸಲ ಹೇಗೆ ಅಂತ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪ ಹೂ ಬಿಟ್ಟಿದೆ, ಹಾಗೆಲ್ಲ ಮರ ಚಿಗುರ್ತಾ ಇದೆ. ದಿನದಲ್ಲಿ 4 ಸಲ ಗುಡಿಸಿದ್ರು ಇಡೀ ದಿನ ತರಗೆಲೆ ಬೀಳ್ತಾ ಇದೆ. ಈ ಥರ ಇದೆ ನಮ್ಮ ಅಂಗಳದ ಹತ್ರ. ಮರದ ಬುಡದಲ್ಲಿ ಮೀನಿನ ಟಾಂಕಿ ಇದೆ, ಆದ ಕಾರಣ ಅದರಲ್ಲಿ ಕೂಡ ತುಂಬ ತರಗೆಲೆ ಬೀಳ್ತಾ ಇದೆ. ಇದು ನಾನು ನೆಟ್ಟಿರುವ ಕ್ರೋಟನ್. ಪ್ರತಿ ವರ್ಷ ಇಲ್ಲಿ ಗೋದಲಿ ಮಾಡುವುದರಿಂದ ಇದನ್ನು ಕಟ್ ಮಾಡಬೇಕಾಗ್ತದೆ. ಆದ ಕಾರಣ ನಾವು ಈ ಸಲ ಜಾಗವನ್ನು ಚೇಂಜ್ ಮಾಡಿದ್ದೇವೆ. ನಾನು ನೆಟ್ಟ ಗಿಡದಲ್ಲಿ ಈಗ ತುಂಬ ಮೆಣಸಿನಕಾಯಿ ಆಗಿದೆ. ಇದನ್ನು ನೋಡುವ ತುಂಬ ಖುಷಿ ಆಗ್ತಿದೆ. ಆದ ಕಾರಣ ಬೇರೆ ಕಡೆ ಕೂಡ ಈಗ ಗಿಡಗಳನ್ನು ನೆಟ್ಟಿದ್ದೇವೆ. ಹೇಗಾಗ್ತದೆ ಅಂತೇಳಿ ನೋಡಬೇಕು. ಕ್ರಿಸ್ಮಸ್ಗೆ ನಾವು ಬಗೆ ಬಗೆಯ ತಿಂಡಿಗಳನ್ನು ಮಾಡ್ತೇವೆ, ಸ್ವಲ್ಪ ಸ್ವಲ್ಪ ಸೇಲ್ ಕೂಡ ಮಾಡ್ತೇವೆ. ಅದಕ್ಕೆ ಲಡ್ಡು ಮಾಡಲಿಕ್ಕೆ ಅಕ್ಕಿಯನ್ನು ಮೊದಲೇ ತೊಳೆದಿಡಬೇಕಾಗ್ತದೆ. ಸಾಧಾರಣ ಒಂದು ತಿಂಗಳ ಮೊದಲೇ ಅಕ್ಕಿಯನ್ನು ತೊಳೆದು ಒಣಗಿಸಿ ಅದನ್ನು ಹುರಿಲಿಕ್ಕಿದೆ, ಹುರಿದು ಪುಡಿ ಮಾಡಲಿಕ್ಕೆ ಮಿಲ್ಲಿಗೆ ಕೊಟ್ಟು ಎಲ್ಲ ರೆಡಿ ಮಾಡಿ ಇಡುವುದು. ಅದನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸುವುದು.
ಇದು ರೇಷನ್ನಲ್ಲಿ ಸಿಗುವ ಕುಚ್ಚಲಕ್ಕಿ. ಇದನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಟೆರೆಸ್ ಮೇಲೆ ಅದನ್ನು ಒಣಗಿಸುವುದು. ಇದನ್ನು ತೊಳೆದು ಈ ರೀತಿ ಒಂದು ಬುಟ್ಟಿಯಲ್ಲಿ ಇಟ್ಟು ನಂತರ ಅದನ್ನು ಮೇಲೆ ಕೊಂಡೋಗಿ ಒಣಗಿಸುವುದು. ಪ್ರತಿ ವರ್ಷ ನಾವು ಐದಾರು ಬಗೆಯ ತಿಂಡಿಗಳನ್ನು ಮಾಡ್ತೇವೆ ಕ್ರಿಸ್ಮಸ್ಸಿಗೆ. ನಾವು ಮನೆಯಲ್ಲೇ ಇದನ್ನು ತಯಾರಿಸಿದರೆ ನಮಗೆ ಬೇಕಾದ ರೀತಿಯಲ್ಲಿ ಒಳ್ಳೆ ರುಚಿಯಾದ ತಿಂಡಿಗಳನ್ನು ಮಾಡ್ಬೋದು. ಮಾರ್ಕೆಟಿಂದ ತರುವ ತಿಂಡಿಗಳು ಎಷ್ಟೋ ತಿಂಗಳ ಮೊದಲೇ ರೆಡಿ ಮಾಡಿ ಇಡ್ತಾರೆ. ಆದ ಕಾರಣ ಮನೆಯಲ್ಲೇ ಫ್ರೆಶ್ ಆದ ತಿಂಡಿಯನ್ನು ನಾವು ರೆಡಿ ಮಾಡ್ತೇವೆ. ಒಳ್ಳೆ ಬಿಸಿಲಿದ್ದರೆ 2-3 ದಿನದಲ್ಲಿ ಚೆನ್ನಾಗಿ ಇದು ಒಣಗ್ತದೆ. ಇದು ಕಿಡಿಯೋ. ಇದನ್ನು ಮೈದಾದ ಹಿಟ್ಟಿನಲ್ಲಿ ಮಾಡುವುದು. ಅದಕ್ಕೆ ತೆಂಗಿನ ಹಾಲೆಲ್ಲ ಹಾಕಿ ಇದನ್ನು ತಯಾರಿಸ್ತೇವೆ. ಈ ಸಲ ತೆಂಗಿನಕಾಯಿಗೆ ಕೂಡ ತುಂಬ ರೇಟ್ ಇದೆ. ಆದ ಕಾರಣ ಈ ಬೆಲೆಗೆ ತಗೊಂಡು ಬರುವುದಕ್ಕಿಂತ ನಾವು ಮನೆಯಲ್ಲೇ ತಯಾರಿಸಬಹುದು. ಇದಕ್ಕೆ ಕಿಡಿಯೋ ಅಂತ ಹೇಳ್ತಾರೆ. ಇದು ಮಾಡಲಿಕ್ಕೆ ತುಂಬ ಹೊತ್ತು ಬೇಕಾಗುವುದು. ಆದ ಕಾರಣ ಸಮಯ ಸಿಗುವಾಗ ಸ್ವಲ್ಪ ಸ್ವಲ್ಪ ಮಾಡಿಟ್ಟು ಕೊನೆಗೆ ಅದಕ್ಕೆ ಸಕ್ಕರೆ ಪಾಕವನ್ನು ಸೇರಿಸುವುದು. ಅಕ್ಕಿಯನ್ನು ಚೆನ್ನಾಗಿ ಒಣಗಿಸಿ ಇದನ್ನು ಒಲೆಯಲ್ಲೇ ನಾನು ಫ್ರೈ ಮಾಡುವುದು. ಗ್ಯಾಸ್ ಖಾಲಿ ಆಗ್ಬೋದು, ಆದ ಕಾರಣ ಒಲೆಯಲ್ಲೇ ಮಾಡುವುದು. ಅಕ್ಕಿ ಒಣಗಿದ ನಂತರ ಈ ರೀತಿ ಫ್ರೈ ಮಾಡುವಾಗ ಚೆನ್ನಾಗಿ ಅರಳ್ತದೆ ಅಕ್ಕಿ. ನಂತರ ಇದನ್ನು ಮಿಲ್ಲಿನಲ್ಲಿ ಕೊಂಡೋಗಿ ಅದನ್ನು ಪುಡಿ ಮಾಡಿ ತಗೊಂಡು ಬರುವುದು. ಮೊದಲೆಲ್ಲ ನಾನು ಮಿಕ್ಸಿಯಲ್ಲೇ ಪುಡಿ ಮಾಡ್ತಿದ್ದೆ. ಈಗ ತುಂಬ ಮಾಡೋದರಿಂದ ಮಿಕ್ಸಿ ತುಂಬ ಬಿಸಿ ಆಗ್ತದೆ. ಆದ ಕಾರಣ ಮಿಲ್ಲಲ್ಲಿ ಸುಲಭವಾಗುವುದು. ಒಂದು 10 ಕೆಜಿಯಷ್ಟೆಲ್ಲ ನಾನು ಮಾಡ್ತೇನೆ. ಆದ ಕಾರಣ ಇದನ್ನು ಮಿಲ್ಲಿನಲ್ಲಿ ಸುಲಭ ಆಗ್ತದೆ. ಇದನ್ನು ಹುರಿಯುವಾಗ ಈ ರೀತಿ ಅರಳುವುದು. ಊಟದ ಅಕ್ಕಿಯಲ್ಲಿ ಮಾಡುವುದಾದರೆ ಇದಕ್ಕಿಂತಲೂ ರುಚಿಯಾಗ್ತದೆ ಲಡ್ಡು. ತುಂಬ ಅರಳ್ತದೆ ಅಕ್ಕಿ ಕೂಡ. ಈ ಅಕ್ಕಿ ಚೆನ್ನಾಗಿ ತಣಿದ ನಂತರ ಇದನ್ನು ಕೊಂಡೋಗಿ ಮಿಲ್ಲಿನಲ್ಲಿ ಪುಡಿ ಮಾಡಿ ತಗೊಂಡು ಬರುವುದು. ರಾತ್ರಿ ಮನೆ ಮಂದಿಯೆಲ್ಲ ಸೇರಿ ಒಟ್ಟಿಗೆ ಕೂತ್ಕೊಂಡು ಈ ರೀತಿಯ ತಿಂಡಿಗಳನ್ನೆಲ್ಲ ರೆಡಿ ಮಾಡುವುದು. ಇದನ್ನೆಲ್ಲ ತಯಾರಿಸುವ ವಿಡಿಯೋವನ್ನು ನಾನು ಮುಂದೆ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತೇನೆ. ಈ ತಿಂಡಿಯನ್ನು ನಾನು ಬೆಳ್ತಿಗೆ ಅಕ್ಕಿಯಲ್ಲಿ ಮಾಡಿದ್ದೇನೆ. ಬೆಳ್ತಿಗೆ ಅಕ್ಕಿ ಆಗ್ತದೆ, ಕುಚ್ಚಲಕ್ಕಿಯಲ್ಲಿ ಕೂಡ ಆಗ್ತದೆ. ಬೆಳ್ತಿಗೆ ಅಕ್ಕಿಯಲ್ಲಿ ಮಾಡುವ ಈ ಗುಳಿಯು ತುಂಬ ಗಟ್ಟಿಯಾಗಿರ್ತದೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ತಿಂಡಿ ಇಷ್ಟ ಇರ್ತದೆ. ಆದ ಕಾರಣ ಯಾವುದು ಇಷ್ಟವೋ ಅದನ್ನು ತಗೊಳ್ತಾರೆ. ಸ್ವಲ್ಪ ಖಾರ ಕಡ್ಡಿಯನ್ನು ಕೂಡ ಮಾಡ್ತಾ ಇದ್ದೇನೆ.
ಎಲ್ಲವನ್ನು ನಾನು ಒಲೆಯಲ್ಲೇ ಮಾಡ್ತಾ ಇದ್ದೇನೆ. ನಾನು ಫ್ರೈ ಮಾಡುವಾಗ ಎಣ್ಣೆಯನ್ನು ಆವಾಗ ಆವಾಗ ಬದಲಿಸ್ತೇನೆ. 2-3 ಸಲ ಇದನ್ನು ಫ್ರೈ ಮಾಡಿದ ನಂತರ ಎಣ್ಣೆಯನ್ನು ಚೇಂಜ್ ಮಾಡಿ ಆ ಎಣ್ಣೆಯನ್ನು, ಹಾಳಾದ ಎಣ್ಣೆಯನ್ನು ಬಟ್ಟೆ ಒಗೆಯುವ ಸೋಪಿಗೆ ನಾನು ಉಪಯೋಗಿಸ್ತೇನೆ. ಚಕ್ಕುಲಿನೂ ಕೂಡ ಮಾಡಲಿಕ್ಕೆ ಟ್ರೈ ಮಾಡಿದೆ, 2 ಸಲ ಮಾಡಿದೆ, ಅಷ್ಟು ಕರೆಕ್ಟಾಗಿ ಬರಲಿಲ್ಲ. ಟೇಸ್ಟ್ ಕರೆಕ್ಟಾಗಿ ಬಂದಿತ್ತು, ಆದರೆ ಅದು ತುಂಡು ತುಂಡಾಗಿ ಕಟ್ಟಾಗ್ತಿತ್ತು. ಆದ ಕಾರಣ ಇನ್ನೆರಡು ಸಲ ಟ್ರೈ ಮಾಡಬೇಕು, ಮತ್ತು ಕರೆಕ್ಟಾಗಿ ಬರ್ತದೆ. ಪ್ರತಿಯೊಂದು ಸಲವೂ ಹಾಗೆ ಆಗ್ತದೆ. 2-3 ಸಲ ಟ್ರೈ ಮಾಡುವಾಗ ಮತ್ತೆ ಕರೆಕ್ಟಾಗಿ ಬರುವುದು. ಈ ತಿಂಡಿ ಮಾಡುವ ಎಡೆಯಲ್ಲಿ ಹೊಸ ಜಾಗದಲ್ಲಿ ಕ್ಲೀನಿಂಗ್ ಕೂಡ ಆಗ್ತಾ ಇದೆ. ಇಲ್ಲಿ ಸ್ವಲ್ಪ ಮೆಣಸಿನ ಗಿಡವನ್ನೆಲ್ಲ ನೆಟ್ಟಿದ್ದೇವೆ. ಇಲ್ಲಿ ತುಂಬ ಬಿಸಿಲಿದೆ, ಆದ ಕಾರಣ ಈ ಕೋಳಿ ಬರುವುದಕ್ಕೆ ಇಲ್ಲಿ ಎತ್ತರ ಜಾಗದಲ್ಲಿ ಗಿಡಗಳನ್ನು ನೆಟ್ಟಿದ್ದೇವೆ. ಇನ್ನು ಕೂಡ ನೆಡಲಿಕ್ಕಿದೆ. ಇದು ನಾವು ತಗೊಂಡ ಹೊಸ ಜಾಗ. ಇಲ್ಲಿ ತುಂಬ ಕಾಡಿತ್ತು, ಮರಗಳೆಲ್ಲ ಕಡಿದು ಪೊದೆ ತುಂಬಿಕೊಂಡಿತ್ತು. ಆದ ಕಾರಣ ಎಲ್ಲವನ್ನು ಕ್ಲೀನ್ ಮಾಡಿ ಸಂಜೆ ಆಗುವಾಗ ಇದನ್ನು ಬೆಂಕಿ ಹಾಕುವುದು. ಈ ಸುಡು ಮಣ್ಣು ಕೂಡ ಕೃಷಿಗೆಲ್ಲ ಉಪಯೋಗ ಆಗ್ತದೆ. ಆದ ಕಾರಣ ಇದರಲ್ಲಿ ತುಂಬ ನಾಯಿ ಸೊಡಂಕಿದೆ. ನಾವು ಹೇಳಿದೆಲ್ಲ ವೈಲೆಟ್ ಬೀನ್ಸ್ ಅಂತೇಳಿ, ಇದು ತುಂಬ ತುರಿಸ್ತದೆ. ಈ ಕಾಡಿನಲ್ಲಿ ತುಂಬ ಇತ್ತು, ಅದನ್ನೆಲ್ಲ ನಾವು ಸುಟ್ಟು ಹಾಕಿದ್ದೇವೆ. ಕೆಲವು ಬಾಕಿ ಇದೆ. ಇದು ತುಂಬ ಔಷಧಿಯುಕ್ತ ಇದು ಕೋಡುಗಳಾಗಿವೆ ಅಂತ ಹೇಳ್ತಾರೆ. ಯೂಟ್ಯೂಬಲ್ಲಿ ತುಂಬ ನೋಡಿದ್ದೇವೆ ನಾವು. ನೀವು ಕೂಡ ಸರ್ಚ್ ಮಾಡ್ಬೋದು. ವೈಲೆಟ್ ಬೀನ್ಸ್ ಅಂತ ಹೇಳಿ ಹಾಕಿದರೆ ಎಲ್ಲದರ ವಿಷಯಗಳೆಲ್ಲ ಸಿಗ್ತವೆ. ಇದನ್ನು ತುಂಬ ಕಡೆ ಈಗ ಕೃಷಿ ಬೆಳೆಯಾಗಿ ಉಪಯೋಗಿಸ್ತಾರೆ, ತುಂಬ ಬೆಳೆಸ್ತಾರೆ. ಇದಕ್ಕೆ ತುಂಬ ರೇಟು ಕೂಡ ಇದೆ ಅಂತ ಇದರ ಕೋಡಿಗೆ, ಬೀಜಕ್ಕೆಲ್ಲ. ಕೆಲವರು ಇದನ್ನು ಆಹಾರವಾಗಿ ಕೂಡ ಉಪಯೋಗಿಸ್ತಾರೆ. ನಮಗೆ ಇದರ ಬಗ್ಗೆ ಸರಿ ಗೊತ್ತಿಲ್ಲ, ತುರಿಸ್ತದೆ ಅಂತೇಳಿ ಮಾತ್ರ ಗೊತ್ತಿರೋದು. ಆದ ಕಾರಣ ನಾವೆಲ್ಲ ಅದನ್ನು ಸುಟ್ಟು ಹಾಕಿದ್ದೇವೆ. ತುಂಬ ತುರಿಸ್ತದೆ ಇದು. ನಮ್ಮೂರ ಭಾಷೆಯಲ್ಲಿ ನಾಯಿ ಸೊಡಂಗು ಅಂತ ಹೇಳ್ತಾರೆ ಇದನ್ನು. ಇದು ಒಣಗುವಾಗ ತುಂಬ ತುರಿಸ್ತದೆ. ಅದರಲ್ಲಿ ರೋಮ ರೋಮಗಳಿರ್ತವೆ, ಅದು ಗಾಳಿಗೆ ಹಾರಿದರೆ ತುಂಬ ಡೇಂಜರ್. ನಾನು ಭತ್ತವನ್ನು ನೆನೆ ಹಾಕಿದ್ದೇನೆ. ಒಂದು 10 ದಿನದ ಮೊದಲೇ ನೆನೆ ಹಾಕಿ ಇಡಬೇಕಾಗ್ತದೆ. ನೆನೆ ಹಾಕಿ ನಂತರ ಅದನ್ನು ಮೊಳಕೆ ಬರಿಸಿ ಗದ್ದೆ ಮಾಡಲಿಕ್ಕಿದೆ. ಹುರಿದ ಅಕ್ಕಿಯನ್ನು ಮಿಲ್ಲಿನಲ್ಲಿ ಕೊಂಡೋಗಿ ಈ ರೀತಿ ಪುಡಿ ಮಾಡಿ ತಗೊಂಡು ಬಂದಿದ್ದೇವೆ. ತುಂಬ ನೈಸ್ ಆಗಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇದ್ದರೆ ಒಳ್ಳೆಯದು ಲಡ್ಡು ಮಾಡಲಿಕ್ಕೆ. ನಾವೆಲ್ಲ ತಿಂಡಿಯನ್ನು ಪಾಮಾಯಿಲಲ್ಲೇ ರೆಡಿ ಮಾಡೋದು. ತೆಂಗಿನೆಣ್ಣೆಯಲ್ಲಿ ಮಾಡಿದರೆ ಬೇಗನೆ ಅದು ಹಾಳಾಗೋದು, ಅದು ಕಸಂಟು ವಾಸನೆ ಬರ್ತದೆ. ಆದ ಕಾರಣ ಈ ಪಾಮಾಯಿಲಲ್ಲಿ ಮಾಡಿದರೆ ಏನು ಹಾಳಾಗೋದಿಲ್ಲ. ಇದರ ಮೊದಲು ನಾನು ಪ್ರತಿ ವರ್ಷ ಮಾಡ್ತೇನೆ. ಈ ಸಲ 5 ಲೀಟರ್ನ ಪ್ಯಾಕೆಟನ್ನು ತಗೊಂಡು ಬಂದಿದ್ದೇವೆ. ಈ ಲಡ್ಡು ಮಾಡಲಿಕ್ಕೆ ಆಣಿ ಬೆಲ್ಲ ಇದ್ದರೆ ತುಂಬ ಒಳ್ಳೆಯದಾಗ್ತದೆ. ಸ್ವಲ್ಪ ಅಂಟು ಜಾಸ್ತಿ ಇದ್ದ ಕಾರಣ ಬೇಗನೆ ಲಡ್ಡು ಮಾಡಲಿಕ್ಕೆ ಸುಲಭ ಆಗ್ತದೆ.
ಸಂಜೆ ಆಗುವಾಗ ಈ ಕೆಲಸ ಪ್ರಾರಂಭ. ಎಲ್ಲ ಕ್ಲೀನ್ ಮಾಡಿ ಇದಕ್ಕೆ ಬೆಂಕಿಯನ್ನು ಇಡುವುದು. ಸಂಜೆ ಆದರೆ ಗಾಳಿ ಇಲ್ಲದ ಕಾರಣ ಸುಲಭ ಆಗ್ತದೆ, ಬೆಂಕಿ ಎಲ್ಲ ಆಚೆ ಈಚೆ ಹೋಗುವುದಿಲ್ಲ. ಆದ ಕಾರಣ ಜಾಗ್ರತೆಯಲ್ಲಿ ಮಾಡಬೇಕಾಗ್ತದೆ. ಆದರೆ ಈ ಸುಡು ಮಣ್ಣು ಕೃಷಿಗೆ ತುಂಬ ಒಳ್ಳೆಯದಾಗ್ತದೆ. ಆದ ಕಾರಣ ಎಲ್ಲ ಈ ರೀತಿ ಬೆಂಕಿ ಹಾಕಿ ಕ್ಲೀನ್ ಮಾಡೋದು. ಇನ್ನೂ ಕೂಡ ತುಂಬ ಕೆಲಸ ಆಗಲಿಕ್ಕಿದೆ. ಕ್ರಿಸ್ಮಸ್ನ ತಯಾರಿ ಕೂಡ ಇನ್ನೂ ತುಂಬ ಕೆಲಸ ಬಾಕಿ ಇದೆ. ಪ್ರತಿಯೊಂದು ತಿಂಡಿ ಮಾಡುವ ವಿಡಿಯೋವನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೇನೆ. ತುಕ್ಕುಡಿಗಳನ್ನು ಕೂಡ ಮಾಡಿದ್ದೇನೆ ನಾನು, ಅದನ್ನೆಲ್ಲ ಮುಂದೆ ವಿಡಿಯೋಗಳನ್ನು ಹಾಕ್ತೇನೆ. ಈ ಹುರಿಗಡಲೆಯಿಂದ ಚಕ್ಕುಲಿಯನ್ನು ಕೂಡ ಮಾಡಿದ್ದೆ, ಅದನ್ನು ಕೂಡ ಇನ್ನೊಮ್ಮೆ ನಾನು ಟೈಮ್ ಸಿಗುವಾಗ ಇದನ್ನು ಸೆಂಡ್ ಮಾಡ್ತೇನೆ. ನಮ್ಮ ಈ ಸಿಂಪಲಾದ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗುವವರೆಗೂ ಬಾಯ್.